ಅಣ್ತಮಾಸ್ ನಮಸ್ಕಾರ. ನಮ್ಮ Software Gowdru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಿಮ್ನೆಲ್ಲ ಹಾಸನಾಂಬ ದೇವಿಯ ದರ್ಶನ ಮಾಡ್ಸೋಣ ಅಂತ ಕರ್ಕೊಂಬಂದಿದ್ದೀನಿ. ಏನ್ ಮಳೆ ಅಂತೀರಾ? ಮಳೆ ಹಂಗೆ ಹಾಕೊಂಡ್ ಚಚ್ಚುತ್ತಾ ಇದೆ. ನಾನಿದು ಮೂರನೇ ಸಲ ಹಾಸನಾಂಬ ದೇವಿಯ ದರ್ಶನ ಮಾಡೋದಕ್ಕೆ ಬಂದಿದ್ದೀನಿ. ಇಡೀ ಹಾಸನನೇ ಲೈಟಿಂದ ಸಿಂಗಾರಗೊಂಡು ಜಗಮಗಗೊಂಡಿದೆ. ಬನ್ನಿ, ದೇವರ ದರ್ಶನ ಮಾಡೋದಕ್ಕೆ ಯಾವ್ಯಾವ ರೀತಿ ವ್ಯವಸ್ಥೆ ಇದೆ ಅಂತ ತೋರಿಸ್ತೀನಿ. ನೀವು ಇವಾಗ ಏನ್ ನೋಡ್ತಾ ಇದ್ದೀರಾ, ಇದು thousand rupees counter. Thousand rupees ಕೊಟ್ಟು ಹೋದ್ರೆ ಹತ್ತು ನಿಮಿಷದಲ್ಲಿ ದರ್ಶನ ಆಗುತ್ತೆ. ಹೋದ್ ವರ್ಷ ಕಂಪೇರ್ ಮಾಡಿದ್ರೆ ಈ ವರ್ಷ ಜನ ಕಡಿಮೆ ಆಗಿದ್ದಾರೆ. ಹೋದ್ ವರ್ಷ ಇಲ್ಲೆಲ್ಲ ಕಾಲಿಡೋದಕ್ಕೆ ಜಾಗ ಇರ್ಲಿಲ್ಲ. ಯಪ ಯಪ ಯಪ, ಏನ್ ಮಳೆ ಅಂತೀರಾ? ಕಾರಲ್ಲಿ ಛತ್ರಿ ಇಟ್ಕೊಂಡ್ ಬಂದಿದ್ದಕ್ಕೆ ಬಚಾವಾದೆ. ನೀವಿವಾಗ ಏನ್ ನೋಡ್ತಾ ಇದ್ದೀರಾ, ಅದು ಧರ್ಮ ದರ್ಶನಕ್ಕೆ ಪ್ರವೇಶ ದ್ವಾರ. ಧರ್ಮ ದರ್ಶನ ಪ್ರವೇಶ ದ್ವಾರಕ್ಕೆ ಹೋಗ್ಬೇಕು ಅಂದ್ರೆ ಬೇಜಾನ್ ದೂರ ಕ್ಯೂ ಇದೆ. ನೋಡಿ, ಧರ್ಮ ದರ್ಶನಕ್ಕೆ ಇಲ್ಲಿಂದ ಒಳಗಡೆ ಹೋಗ್ಬೇಕು. ಧರ್ಮ ದರ್ಶನಕ್ಕೆ ಏನಾದ್ರೂ ಹೋದ್ರೆ ನಾಲ್ಕರಿಂದ ಐದು ಅವರ್ ಬೇಕಾಗುತ್ತೆ. ನೋಡಿ, ಧರ್ಮ ದರ್ಶನಕ್ಕೆ ಎಷ್ಟು ಜನ ಸಾಲಾಗಿ ನಿಂತಿದ್ದಾರೆ ಅಂತ. ಜನ ಕಡಿಮೆ ಇರ್ತಾರೆ ಅಂತ ಅನ್ಕೊಂಡು ನಾನು ನೈಟ್ ಟೈಮ್ ಬಂದೆ. ನಂತರನೇ ನೈಟ್ ಟೈಮ್ ಜನ ಕಡಿಮೆ ಇರ್ತಾರೆ ಅಂತ ಅನ್ಕೊಂಡು ಬೇಜಾನ್ ಜನ ಬಂದ್ಬಿಟ್ಟವ್ರೆ. ಅಷ್ಟೊಂದ್ ಜನ ಇರೋದ್ ನೋಡಿ ಮುನ್ನೂರು ರೂಪಾಯಿ ದರ್ಶನಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿದೆ. ನೋಡಿ, ಇವಾಗ ನೀವೇನ್ ನೋಡ್ತಾ ಇದ್ದೀರಾ, ಇದು ಮುನ್ನೂರು ರೂಪಾಯಿ ಟಿಕೆಟ್ ಪ್ರವೇಶ ದ್ವಾರ. ಇಲ್ಲೊಂಚೂರ್ ಕ್ರೌಡ್ ಕಡಿಮೆ ಇತ್ತು. ನನ್ಗೆ ಎಷ್ಟು ಅವರ್ಗೆ ದರ್ಶನ ಆಯ್ತು ಅಂತ ಮುಂದೆ ತಿಳಿಸ್ತೀನಿ. ನಾನೀ ಕೌಂಟ್ರ್ ಒಳಗಡೆ ಬಂದಿದ್ದು ರಾತ್ರಿ ಒಂದ್ ಗಂಟೆಗೆ. ಇದ್ರೊಳಗಡೆ ಬಂದ್ರೆ ಬೇಜಾನ್ ಜನ ಟಿಕೆಟ್ನ ಸೇಲ್ ಮಾಡ್ತಾ ಇರ್ತಾರೆ. ಮುನ್ನೂರು ರೂಪಾಯಿ ಕೊಡೋದು, ಎಷ್ಟ್ ಬೇಕಷ್ಟು ಟಿಕೆಟ್ ತಗೊಳ್ಳೋದು. ನಾವು ತಗೊಂಡಿದ್ ಮುನ್ನೂರು ರೂಪಾಯಿ ಟಿಕೆಟ್ನ ಇಲ್ಲಿ ಸ್ಕ್ಯಾನ್ ಮಾಡಿ ಒಳಗಡೆ ಬಿಡ್ತಾರೆ. ನೋಡಿ, ಸ್ಕ್ಯಾನ್ ಮಾಡ್ಕೊಂಡ್ರು. ಸ್ಕ್ಯಾನ್ ಮಾಡ್ಕೊಂಡು ಅರ್ಧ ಟಿಕೆಟ್ನ ನನಗೆ ಕೊಟ್ರು. ಈ ಅರ್ಧ ಟಿಕೆಟ್ನ ಯಾಕೆ ನನಗೆ ಕೊಟ್ರಪ್ಪ ಅಂದ್ರೆ, ಈ ಮುನ್ನೂರು ರೂಪಾಯಿ ಟಿಕೆಟ್ಗೆ ಲಾಡು ಪ್ರಸಾದ ಫ್ರೀಯಾಗಿ ಕೊಡ್ತಾರೆ. ಧರ್ಮ ದರ್ಶನಕ್ಕೆ ಕಂಪೇರ್ ಮಾಡಿದ್ರೆ ಮುನ್ನೂರು ರೂಪಾಯಿ ಟಿಕೆಟಲ್ಲಿ ಹೋಗೋದು ಬೆಸ್ಟು. ಇಲ್ಲಿ ನೂಕು ನುಗ್ಲು ತಳ್ಳಾಟ ಎಲ್ಲ ಇರೋದಿಲ್ಲ. ಈ ಸ್ಟ್ಯಾಂಡ್ಗಳು ಏನ್ ಇಟ್ಟಿದಾರಲ್ಲ, ಆ ಸ್ಟ್ಯಾಂಡಿನ ಪಾದಗಳು ಬಂದವರೆಲ್ಲರ ಪಾದನ ಗಾಯ ಮಾಡಿ ಒಳಗಡೆ ಕಳಿಸ್ತಾ ಇದ್ದು. ಎಂಟ್ರಿ ಆದಾಗ ಜನನೇ ಇಲ್ಲ ಅಂತ ಖುಷಿಯಾಗಿ ಬಂದೆ. ಹಾಗೇ ಸಾಲಲ್ಲಿ ಮುಂದೆ ಬಂದು ನೋಡಿದ್ರೆ ಬೇಜಾನ್ ಜನಗಳಿದ್ದಾರೆ. ಹಾಗೆ ಇಲ್ಲೇನೋ ಬೋರ್ಡ್ ಹಾಕವ್ರೆ, ಹರಕೆ ವಸ್ತುಗಳನ್ನು ಕಡ್ಡಾಯವಾಗಿ ದೇವಾಲಯದಲ್ಲಿ ನಿಗದಿಪಡಿಸಿರುವ ಕೌಂಟರ್ನಲ್ಲೇ ಅರ್ಪಿಸುವುದು. ಶ್ರೀ ಹಾಸನಾಂಬ ದೇವಾಲಯ, ಹಾಸನ. ನೋಡಿ, ಇವಾಗ ನೀವೇನ್ ನೋಡ್ತಾ ಇದ್ದೀರಾ, ಇದೇ ಹಾಸನಾಂಬ ದೇವಿಯ ಗರ್ಭಗುಡಿ. ಅಲ್ಲಿಗೆ ನಾನು ಇನ್ನ ಹೋಗ್ಬೇಕು ಅಂದ್ರೆ ಬೇಜಾನ್ ರೌಂಡ್ ಹೊಡಿಬೇಕು. ಆ ಕ್ಯೂ ಎಲ್ಲ ಮುಗಿಸ್ಕೊಂಡ್ ಬಂದ್ರೆ ಇಲ್ಲಿ ಎಂಟ್ರಿ ಆಗೋದು. ಈ ಸಲ ದೇವಸ್ಥಾನಕ್ಕೆ ಲೈಟಿಂಗ್ನ ತುಂಬಾ ಚೆನ್ನಾಗಿ ಮಾಡವ್ರೆ. ಒಳಗಡೆ ಹೋದ್ಮೇಲೆ ಲೈಟಿಂಗು ಮತ್ತೆ ಹೂವಿನ ಅಲಂಕಾರನ ಹತ್ತಿರದಿಂದ ತೋರಿಸ್ತೀನಿ. ನೋಡಿ, ಇವಾಗ ಗರ್ಭಗುಡಿ ಪಕ್ಕಕ್ಕೆ ಎಂಟ್ರಿ ಆದೆ. ಇಲ್ಲೂ ಒಂದ್ ಹತ್ತು ರೌಂಡ್ ಹೊಡಿಬೇಕು, ಹಂಗ್ ಮಾಡವ್ರೆ.
ಆ ಗ್ರಿಲ್ ಒಳಗಡೆ ಕಾಣಿಸ್ತಾ ಇರೋ ಜನ ಎಲ್ಲ ಆಲ್ರೆಡಿ ಹಾಸನಾಂಬ ದೇವಿಯ ದರ್ಶನ ಮಾಡ್ಕೊಂಡು ಹೊರಗಡೆ ಬರ್ತಾ ಇರೋರು. ಗರ್ಭಗುಡಿ ಹತ್ತತ್ರ ಬರ್ತಿದ್ದಂಗೆ ಹೆಣ್ಮಕ್ಳಿಗೆ ಬೇರೆ ಸಾಲು, ಗಂಡ್ಮಕ್ಳಿಗೆ ಬೇರೆ ಸಾಲಿನ ವ್ಯವಸ್ಥೆ ಮಾಡಿದ್ದಾರೆ. ಗರ್ಭಗುಡಿ ಮುಂಭಾಗ ಹೂವಿನ ಅಲಂಕಾರನ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಒಂದು ದೊಡ್ಡದಾದ ಕಳಶಕ್ಕೆ ಹೂವಲ್ಲಿ ಅಲಂಕಾರ ಮಾಡಿದ್ದಾರೆ. ನೋಡಿ ಏನ್ ಸಖತ್ತಾಗಿ ಕಾಣಿಸ್ತಿದೆ ಅಂತ. ಇನ್ ಲೈಟಿಂಗ್ ಬಗ್ಗೆ ಅಂತೂ ಕೇಳಂಗೇ ಇಲ್ಲ. ದೇವಸ್ಥಾನ ಫುಲ್ಲು ಲೈಟ್ ಮತ್ತೆ ಹೂವಲ್ಲೇ ಅಲಂಕಾರ ಮಾಡೋರೆ. ನೋಡಿ, ಇವಾಗ ಶ್ರೀ ಹಾಸನಾಂಬ ಅಮ್ಮನವರ ಗರ್ಭಗುಡಿಗೆ ಎಂಟ್ರಿ ಆಗ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ನೂಕಾಟ ತಳ್ಳಾಟ ಶುರು ಆಯ್ತು. ಕಷ್ಟಪಟ್ಟು ತಳ್ಳಾಡ್ಕೊಂಡು ನೂಕಾಡ್ಕೊಂಡು ಬಂದಂತ ನನಗೆ ಹಾಸನಾಂಬೆಯ ದರ್ಶನ ಆಯ್ತು. ತಾಯಿ ಹಾಸನಾಂಬೆ ನನ್ನ ಸಬ್ಸ್ಕ್ರೈಬರ್ಸು ಮತ್ತೆ ವ್ಯೂವರ್ಸ್ಗೆ ಒಳ್ಳೇದ್ ಮಾಡ್ಲಿ. ಆ ಬೆಳಗ್ತಾ ಇರೋ ದೀಪ, ಬಾಡದೆ ಇರೋ ಹೂವು, ಜೊತೆಗೆ ತಾಯಿನ ನೋಡ್ತಾ ಇದ್ರೆ ಮೈ ರೋಮಾಂಚನಗೊಳ್ತು. ನಾನಿವಾಗ ದೇವಸ್ಥಾನದಿಂದ ಹೊರಗಡೆ ಬರ್ತಾ ಇದ್ದೀನಿ. ನೋಡಿ, ಗರ್ಭಗುಡಿ ಇರುವಂತ ಜಾಗದಲ್ಲಿ ಈ ರೀತಿ ಇದೆ. ಇಲ್ಲಿ ಸ್ಕೌಟ್ಸ್ ಅಂಡ್ ಗೈಡ್ಸ್ ವಿದ್ಯಾರ್ಥಿಗಳನ್ನ ವಾಲಂಟಿಯರ್ ಆಗಿ ತಗೊಂಡಿದ್ದಾರೆ. ಇಲ್ಲಿಗೆ ಬಂದಂತ ಭಕ್ತಾದಿಗಳನ್ನ ಅವರು ತುಂಬಾ ಚೆನ್ನಾಗಿ ಗೈಡ್ ಮಾಡ್ತಾ ಇದ್ರು. ಪೊಲೀಸ್ ಅವರಂತೂ ಬಿಡಿ ಎಳೆದು ತಳ್ತಾ ಇದ್ರು. ನೋಡಿ, ಇವಾಗ ನೀವೇನ್ ನೋಡ್ತಾ ಇದ್ದೀರಾ, ಇದೇ ಹಾಸನಾಂಬ ದೇವಸ್ಥಾನ. ಇಲ್ಲೇ ತಾಯಿ ಹಾಸನಾಂಬೆ ನೆಲೆಸಿರೋದು. ಈ ದೇವಸ್ಥಾನನೇ ಒಂದ್ ವರ್ಷಕ್ಕೊಂದ್ಸಲ ಮಾತ್ರ ಓಪನ್ ಆಗೋದು. ದೇವರ ಗರ್ಭಗುಡಿಯಲ್ಲಿ ಹಚ್ಚಿರುವಂತ ದೀಪ ಒಂದ್ ವರ್ಷ ಆದ್ರೂ ಆರ್ದೆ ಉರಿತಾ ಇರುತ್ತೆ. ಹಾಸನಾಂಬೆಗೆ ಮುಡ್ಸಿರೋ ಅಂತ ಹೂವ ಒಂದು ವರ್ಷ ಆದ್ರೂ ಬಾಡಿರಲ್ಲ. ಇದು ಹಾಸನಾಂಬ ದೇವಿಯ ಪವಾಡ ಅಂತಾನೆ ಹೇಳ್ಬೋದು. ನಾನು ಮುನ್ನೂರು ರೂಪಾಯಿ ಟಿಕೆಟಲ್ಲಿ ಒಳಗಡೆ ಬಂದ್ನಲ್ಲ, ನನಗ್ ದರ್ಶನ ಆಗೋದಕ್ಕೆ ಒನ್ ಅವರ್ ತಗೊಳ್ತು. ಸಾವಿರ ರೂಪಾಯಿ ಟಿಕೆಟ್ ತಗೊಂಡ್ ಬಂದವ್ರು ಹೇಳ್ತಾ ಇದ್ರು ದರ್ಶನ ಆಗೋದಕ್ಕೆ ಹದಿನೈದು ನಿಮಿಷ ತಗೋತಂತೆ. ಇಲ್ಲಿ ನೋಡಿ ಹೂವಿನ ಅಲಂಕಾರ ಎಷ್ಟು ಚೆನ್ನಾಗಿದೆ ಅಂತ. ಹಾಸನಾಂಬ ದೇವಸ್ಥಾನದ ಎದುರಿಗೆ ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಈ ದೇವಸ್ಥಾನ ನೈಟ್ ಆಗಿರೋದ್ರಿಂದ ಕ್ಲೋಸ್ ಆಗಿತ್ತು. ಈ ದೇವಾಲಯ ವರ್ಷ ಪೂರ್ತಿ ಓಪನ್ ಇರುತ್ತೆ, ನೀವು ಯಾವಾಗಾದ್ರೂ ಹೋಗಿ ನೋಡ್ಕೊಂಡ್ ಬರ್ಬೋದು. ಈ ಸಿದ್ದೇಶ್ವರ ದೇವಸ್ಥಾನದ ಎದುರಿಗೆ ತಿರುಪತಿ ತಿಮ್ಮಪ್ಪನ ಫೋಟೋ ಇಟ್ಟು ಅದ್ರ ಕೆಳಗಡೆ ವಿನಾಯಕನಿಗೆ ಹೂವಲ್ಲಿ ಅಲಂಕಾರ ಮಾಡಿದ್ದಾರೆ. ಇದಂತೂ ಬಹಳನೇ ಸೊಗಸಾಗಿ ಕಾಣಿಸ್ತಾ ಇತ್ತು. ಜಾಸ್ತಿ ಜನ ಇದ್ದಿದ್ರಿಂದ ಅಲ್ಲಿ ಫೋಟೋಸು ವಿಡಿಯೋಸು ತೆಕ್ಕೊಳಕ್ ಬಿಡ್ಲಿಲ್ಲ, ಬೇಗ ಬೇಗ ಹೊರಗಡೆ ಕಳಿಸ್ತಾ ಇದ್ರು. ಅಲ್ಲಿಂದ ಹೊರಗಡೆ ಬರ್ತಿದ್ದಂಗೆ ಅಲ್ಲೇನೆ ಲಾಡು ವಿತರಣಾ ಕೇಂದ್ರ ಇತ್ತು. ಇಲ್ಲಿ ದುಡ್ಡು ಕೊಟ್ಟು ಲಾಡು ಪ್ರಸಾದ ತಗೋಬಹುದು. ಅಲ್ಲಿಂದ ಮುಂದೆ ಬಂದ್ರೆ ಸಾವಿರ ರೂಪಾಯಿ ಟಿಕೆಟ್ ಪಡೆದವ್ರಿಗೆ ಉಚಿತ ಲಾಡು ವಿತರಣಾ ಕೇಂದ್ರ ಇತ್ತು. ಇಲ್ಲಿ ಸಾವಿರ ರೂಪಾಯಿ ಟಿಕೆಟ್ ಕೊಟ್ರೆ ಒಂದು ಲಾಡು ಫ್ರೀಯಾಗಿ ಕೊಡ್ತಾರೆ. ಅಲ್ಲಿಂದ ಒಂಚೂರು ಮುಂದೆ ಬಂದ್ರೆ ಮುನ್ನೂರು ರೂಪಾಯಿ ಟಿಕೆಟ್ ತಗೊಂಡವ್ರಿಗೆ ಉಚಿತವಾಗಿ ಲಾಡು ವಿತರಣೆ ಮಾಡ್ತಾ ಇದ್ರು. ನಾನು ಕೂಡ ನಾನು ಟಿಕೆಟ್ ಕೊಟ್ಟು ಒಂದು ಲಾಡುನ ಫ್ರೀಯಾಗಿ ತಗೊಂಡೆ. ಅದ್ರ ಮುಂದೆನೆ ಒಂದು ದೊನ್ನೆ ಪ್ರಸಾದ ಕೌಂಟರ್ ಇತ್ತು.
ಇಲ್ಲಿ ಬಂದಂತ ಎಲ್ಲ ಭಕ್ತಾದಿಗಳಿಗೂ ದೊನ್ನೆ ಪ್ರಸಾದನ ಉಚಿತವಾಗಿ ಕೊಡ್ತಾ ಇದ್ರು. ದೊನ್ನೆ ಪ್ರಸಾದ ತಗೋಬೇಕು ಅಂದ್ರೆ ಫಸ್ಟು ಇಲ್ಲಿ ಚೀಟಿ ತಗೋಬೇಕು. ನಾವು ತಗೊಂಡಂತ ಚೀಟಿನ ಈ ಸಾಲಲ್ಲೋಗಿ ಕೊಟ್ರೆ ಒಂದು ದೊನ್ನೆಲಿ ಪ್ರಸಾದ ಹಾಕಿ ಕೊಡ್ತಾರೆ. ನಾನು ಹೋಗಿದ್ದ ದಿವ್ಸ ಚಿತ್ರಾನ್ನ ಕೊಡ್ತಾ ಇದ್ರು. ಈ ಸಲ ಇಲ್ಲಿ ವ್ಯವಸ್ಥೆನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿ ದೊನ್ನೆಗೂ ಸ್ಪೂನ್ ಹಾಕಿ ಕೊಡ್ತಾ ಇದ್ರು. ಲಾಸ್ಟ್ ಟೈಮ್ ಅಂತೂ ಬಿಸಿ ಬಿಸಿ ಪಲಾವ್ನ ಅಡಕೆ ತಟ್ಟೆಲ್ ಕೊಡ್ತಾ ಇದ್ರು, ಕೈ ಹಾಕೋದಕ್ಕೆ ಆಗ್ತಾ ಇರ್ಲಿಲ್ಲ. ನೋಡಿ ಎಷ್ಟು ಭಕ್ತಾದಿಗಳು ಹಾಸನಾಂಬೆ ದರ್ಶನ ಮಾಡೋದಕ್ಕೆ ಬಂದಿದ್ದಾರೆ ಅಂತ. ಒಂದು ದಿವ್ಸಕ್ಕೆ ಮೂರ್ ಲಕ್ಷ ಜನ ಭಕ್ತಾದಿಗಳು ದರ್ಶನ ಮಾಡ್ತಾರಂತೆ. ಹಾಸನಾಂಬೆ ದೇವಸ್ಥಾನ ಓಪನ್ ಆದಾಗ ನಾವು ಭಕ್ತಿಯಿಂದ ದರ್ಶನ ಮಾಡಿದ್ರೆ ನಾವು ದೇವ್ರ ಹತ್ರ ಏನ್ ಬೇಡ್ಕೊಂತೀವಲ್ಲ ಅದು ಬೇಗ ನೆರವೇರುತ್ತೆ ಅನ್ನೋ ನಂಬಿಕೆ ಇದೆ. ಅಲ್ಲೇನೊಬ್ರು ಲೇಡಿ ಹೋಗ್ತಾ ಇದ್ದಾರಲ್ಲ, ಅವರು ಹಾಸನದ ಎಸ್ ಪಿ. ಈ ಸಲ ಬಂದೋಬಸ್ತ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಇವಾಗ ನೀವೇನ್ ನೋಡ್ತಾ ಇದ್ದೀರಾ, ಇಲ್ಲಿಂದ ವಿ ಐ ಪಿಗಳೆಲ್ಲ ಎಂಟ್ರಿ ಆಗಿ ಹಾಸನಾಂಬೆಯ ದರ್ಶನ ಮಾಡ್ತಾರೆ. ಲಾಸ್ಟ್ ಟೈಮ್ ಅಂತೂ ವಿ ಐ ಪಿ ಪಾಸ್ ಅಂತ ಎಲ್ಲಾರ್ಗೂ ಕೊಟ್ಟು ಕೊಟ್ಟು ಅಧ್ವಾನ ಆಗೋಗಿತ್ತು. ಇನ್ನ ನೀವೇನಾದ್ರೂ ಹಾಸನಾಂಬೆಯ ದರ್ಶನ ಮಾಡೋದಕ್ಕೆ ಹೋಗ್ತೀನಿ ಅಂದ್ರೆ ದರ್ಶನ ವಿವರದ ಡೀಟೇಲ್ಸ್ನ ಇಲ್ಲಿ ಹಾಕಿರ್ತೀನಿ. ಈ ಸಮಯದ ಪ್ರಕಾರ ನೋಡ್ಕೊಂಡೋಗಿ. ರಾತ್ರಿ ಸಮಯದಲ್ಲಿ ನೀವೇನಾದ್ರೂ ಹೋದ್ರೆ ಬೇಗ ದರ್ಶನ ಆಗುತ್ತೆ. ಇಲ್ಲಿ ಆಂಬ್ಯುಲೆನ್ಸು ಮತ್ತೆ ಫೈರ್ ಇಂಜಿನ್ ನಿಲ್ಸ್ಕೊಂಡಿದ್ದಾರೆ. ಅಲ್ಲಿಂದ ಮುಂದೆ ಬಂದ್ರೆ ಈ ವ್ಯಾಪಾರಸ್ಥರು ನನ್ ಗಮನ ಸೆಳೆದ್ರು. ಬನ್ನಿ ಇವಾಗ ಹಾಗೆ ಮಾತಾಡ್ತಾ ಲೈಟಿಂಗ್ಸ್ ನೋಡ್ಕೊಂಡು ಹೋಗೋಣ.
ಹೋದ್ ಸಲಿಗಿಂತ ಈ ಸಲ ಚೆನ್ನಾಗಿ ವ್ಯವಸ್ಥೆ ಮಾಡೋರೆ.
ಹಾ, ನೀಟಾಗಿ ಚಿತ್ರಾನ್ನನ ಸ್ಪೂನ್ ಎಲ್ಲ ಹಾಕಿ ಜೊನ್ನೆಲ್ ಕೊಡ್ತಾವ್ರೆ.
ಹ್ಮ್ ಜನಕ್ಕೆ ಹಿಂಸೆ ಆಗ್ಬಾರ್ದು ಕೈ ತೊಳೆಯಕ್ಕೆ ಅಂದ್ಬಿಟ್ಟು.
ಓ ಹೌದು, ಹೋದ್ಸಲ ಎಲ್ಲ ಅಡಕೆ ತಟ್ಟೆಲಿ ಪಲಾವೇನೋ ಕೊಟ್ಬಿಟ್ಟಿದ್ರು, ಕೈ ಫುಲ್ಲು ಬಿಸಿ ಬಿಸಿ.
ಹೌದೌದು.
ಮುನ್ನೂರು ರೂಪಾಯಿ ಟಿಕೆಟ್ ತಗೊಂಡೋದ್ರೆ ಒನ್ ಅವರಲ್ಲಿ ದರ್ಶನ ಆಯ್ತು. ಇನ್ನ ಜನರಲ್
ಸಾವಿರ ರೂಪಾಯಿ ದರ್ಶನ ಅಂದ್ರೆ ಅರ್ಧ ಗಂಟೆಗೆಲ್ಲ ಆಗೋಗುತ್ತೆ. ಇನ್ ಧರ್ಮ ದರ್ಶನ ಅಂತ ಅಂದ್ರೆ ನಾಲ್ಕರಿಂದ ಐದು ಗಂಟೆ ಅಂತೂ ಬೇಕೇ ಬೇಕು.
ಧರ್ಮ ದರ್ಶನಕ್ಕೆ ಏನಾರ ನಾವು ಹೋಗ್ಬಿಟ್ಟಿದ್ರೆ,
ಬೆಳಗಿನ ಜಾವ ಆದ್ರೂ ಆಗ್ತಿರ್ಲಿಲ್ಲ ಅನ್ಸುತ್ತೆ.
ಹೌದು, ನಾವು ಒಂದ್ ಗಂಟೆಗೆ ಹೋಗಿ ಎರಡು ಇಪ್ಪತ್ತಕ್ಕೆಲ್ಲ ಆಲ್ರೆಡಿ ಹೊರಗಡೆ ಇದ್ದು.
ಹೌದು
ಲಾಸ್ಟ್ ಇಯರಿಗೆ ಕಂಪೇರ್ ಮಾಡಿದ್ರೆ ಈ ವರ್ಷ ಜನ ಕಡಿಮೆ.
ಹೌದು. ಆಮೇಲೆ ಲೈಟಿಂಗ್ಸ್ ಅಷ್ಟೇ, ಹೋದ ವರ್ಷ ಇನ್ನೂ ಚೆನ್ನಾಗಿ ಲೈಟಿಂಗ್ಸ್ ಮಾಡಿದ್ರು.
ಆ ಈ ವರ್ಷ ಲೈಟಿಂಗ್ಸ್,
ಕಂಪೇರ್ ಟು ಹೋದ ವರ್ಷ ಲೈಟಿಂಗ್ಸ್ ಈ ವರ್ಷ ಕಮ್ಮಿ ಆಗೈತೆ.
ಹೌದು, ಲೈಟಿಂಗ್ಸ್ ಅಷ್ಟೇನ್ ಜಾಸ್ತಿ ಮಾಡಿಲ್ಲ. ಓಕೆ ಓಕೆ, ಅಲ್ಲಲ್ಲಿ ಇಲ್ಲಿ ಇಲ್ಲಿ ತೆಳ್ಳಗೆ ಬೆಳ್ಳಗೆ ಹಾಕೋರಷ್ಟೇ.
ಹ್ಮ್
ಆಟೋದವ್ರಂತೂ ಚೆನ್ನಾಗಿ ದುಡ್ಡು ಬಾಚ್ತಾವ್ರೆ.
ರೇಸ್ ರೇಸ್ ಹೊಡಿತಾರ ಆಟೋದವರು. ಅಪ್ಪಿ ತಪ್ಪಿ ರೋಡಾಗ ಮಿಸ್ ಆಗಿ ಕಾಲ್ ಹಾಕಿಟ್ಬಿಡಿ, ಆಟೋದವ್ರು ಗುದ್ಕೊಂಡೇ ಹೋಗ್ಬಿಡ್ತಾರೆ.
ಹಾ ಹೌದು, ಕಾಲ್ ಮೇಲೆ ಹತ್ತಿಸ್ಬಿಡ್ತಾರೆ ಒಂದ್ ಟೈರ್ನ. ಇದೊಂಥರ ಸೀಸನ್ ಅಲ್ವಾ, ಅವ್ರು ಹೇಳಿದ್ದೆ ದುಡ್ಡು.
ಹ್ಮ್
ಏನೊಂದು ಹತ್ತು ಹೆಜ್ಜೆ ಇಡಕ್ಕೆ ಇಪ್ಪತ್ತು ರೂಪಾಯಿ ಕೇಳ್ತಾರೆ.
ಏನು ಮಾಡೋಕ್ಕಾಗಲ್ಲ, ಸೀಸನಲ್ಲಿ ರೇಟ್ ಜಾಸ್ತಿ ಇರ್ತದೆ.
ಅವ್ರಿಗೆ ಸಿಗೋ ಹದಿನೈದು ದಿನದಲ್ಲಿ ದುಡ್ಡು ಮಾಡ್ಬೇಕು ಅವರು.
ಹಾಂ,
ಸೊ ನಿಮ್ಮ ಕನ್ವೀನಿಯನ್ಸು, ನಿಮಗೆ ಹೋಗ್ಬೇಕು ಅನ್ಸಿದ್ರು ಹೋಗಿ.
ಇಲ್ಲ ಅಂದರೆ ನಮ್ಮ ಥರ ನಡ್ಕೊಂಡು ಹೋಗಿ ದರ್ಶನ ಮಾಡಿ.
ಹ್ಮ್ ಹಗ್ಲೊತ್ತು ಪ್ಲಾನ್ ಮಾಡೋರು ಇಲ್ಲೇ ಬ್ಯಾಕ್ ವಾಟರ್ಸ್ ಅಲ್ಲಿ ನೀವು ಶೆಟ್ಟಿಹಳ್ಳಿ ಚರ್ಚ್ ನೋಡ್ಬೋದು.
ಒಟ್
ಹಾಗೆ ಸೀಗೆಗುಡ್ಡಕ್ಕೂ ಹೋಗ್ಬೋದು ಬೇಕಾದ್ರೆ.
ಒಟ್ಟಲ್ಲಿ ಹಗ್ಲೊತ್ತು ಜಾಸ್ತಿ ರಶ್ ಇರ್ತಾರೆ ಅನಿಸ್ತದೆ.
ಆ, ಈಗ ನೈಟ್ ಒನ್ ಅವರ್ ದರ್ಶನ ಆಯ್ತು ಅಂತ ಅಂದ್ರೆ ಹಗ್ಲೊತ್ತು ಮೂರ್ ಅವರ್ ನಾಲ್ಕು ಅವರ್ ಆಗುತ್ತೆ, ಮುನ್ನೂರು ರೂಪಾಯಿ ಇದ್ದೇನೆ. ಸೊ ಅದನ್ನ ನೋಡ್ಕೊಂಡು ಪ್ಲಾನ್ ಮಾಡಿ.
ಆಮೇಲೆ ಹೇಳ್ಬೇಕು ಅಂತಂದರೆ ವಿ ಐ ಪಿಗಳು ಹಗ್ಲೊತ್ತಲ್ಲಿ ಬರ್ತಾ ಇರ್ತಾರೆ, ಅವ್ರಿಗೋಸ್ಕರ ಸ್ಟಾಪ್ ಮಾಡ್ತಾ ಇರ್ತಾರೆ.
ಹ್ಮ್ ಅದರಿಂದ ಹೌದು.
ಈ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ Software Gowdru ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಜೈ ಕರ್ನಾಟಕ, ರಾಯರಿದ್ದಾರೆ.